ನಮಸ್ಕಾರ, ಈ yellapur Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ yellapur Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ವೀಕ್ಷಕರೇ ನಮಸ್ಕಾರ. ಕಳೆದ ಅನೇಕ ದಿನಗಳಿಂದ ಉತ್ತರಕನ್ನಡ ಜಿಲ್ಲೆಯ ವಿಭಜನೆಯ ಕುರಿತು ಅಲ್ಲಲ್ಲಿ ಮಾತುಗಳು ಕೇಳಿಬರ್ತಾ ಇವೆ. ಜಿಲ್ಲೆಯ ವಿಭಜನೆಯ ವಿಷಯ ಇತ್ತೀಚೆಗೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಹಲವಾರು ಜನ ಜಿಲ್ಲೆಯ ವಿಭಜನೆಯನ್ನು ಆಕ್ಷೇಪಿಸ್ತಾ ಇದ್ದಾರೆ. ಇನ್ನು ಕೆಲವು ಜನ ಅಭಿವೃದ್ಧಿಯ ದೃಷ್ಟಿಯಿಂದಾಗಿ ಉತ್ತರಕನ್ನಡ ಜಿಲ್ಲೆ ವಿಭಜನೆ ಆಗಬೇಕು, ಘಟ್ಟದ ಕೆಳಗೆ ಮತ್ತು ಘಟ್ಟದ ಮೇಲಿನ ತಾಲೂಕುಗಳನ್ನು ಒಳಗೊಂಡ ಹೊಸ ಜಿಲ್ಲೆ ರಚನೆ ಆಗಬೇಕು ಎನ್ನುವಂತಹ ಆಗ್ರಹವನ್ನು ಮಂಡಿಸ್ತಾ ಇದ್ದಾರೆ. ಜನಸಾಮಾನ್ಯರಿಗೆ ಈ ವಿಷಯದ ಸಮಗ್ರತೆಯ ಕುರಿತು, ವಿಷಯದ ಪ್ರಸ್ತುತತೆ ಕುರಿತು ನಾವು ಮನದಟ್ಟು ಮಾಡಿಕೊಳ್ಳುವ ದಿಶೆಯಲ್ಲಿ ಜಿಲ್ಲೆಯ ವಿಭಜನೆಯ ನಿಟ್ಟಿನಲ್ಲಿ ಪ್ರಮುಖವಾಗಿ ವಿಷಯವನ್ನು ಮಂಡಿಸುತ್ತಿರುವಂತಹ ಪ್ರಮುಖರನ್ನು ನಾವು ಸಂಪರ್ಕಿಸಿ ಮಾತನಾಡಿದ್ದೇವೆ. ಜಿಲ್ಲೆಯ ವಿಭಜನೆ ಆಗಬೇಕಾದರೆ ಯಾಕಾಗಬೇಕು, ಜಿಲ್ಲೆಯ ವಿಭಜನೆಯಾದ ನಂತರ ಜಿಲ್ಲಾ ಕೇಂದ್ರ ಯಾವುದಾಗಬೇಕು ಎನ್ನುವ ವಿಷಯವನ್ನು ಮುಖಂಡರು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಬನ್ನಿ, ಇವತ್ತಿನ ಈ ಒಂದು ಸರಣಿಯಲ್ಲಿ ನಾವು ಮೊದಲಿಗೆ ನಮ್ಮ ಜೊತೆ ಇಬ್ಬರು ಪ್ರಮುಖರು ಇದ್ದಾರೆ, ಅವರನ್ನು ಈ ವಿಷಯದ ಕುರಿತು ಮಾತನಾಡಿಸೋಣ. ಮೊದಲನೆಯದಾಗಿ ಖ್ಯಾತ ಬರಹಗಾರರು, ಹಿರಿಯ ಪತ್ರಕರ್ತರು ಮತ್ತು ಪ್ರಸ್ತುತ ಉತ್ತರಕನ್ನಡ ಜಿಲ್ಲಾ ಪ್ರವಾಸೋದ್ಯಮ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಬೀರಣ್ಣ ನಾಯ್ಕ್ ಮೊಗಟ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಮಾತನಾಡಿಸೋಣ, ಅವರ ಅಭಿಪ್ರಾಯವನ್ನು ಕೇಳೋಣ. ಎರಡನೇದಾಗಿ ಜಿಲ್ಲಾ ಹೋರಾಟ ಸಮಿತಿಯಲ್ಲಿ ಸಂಚಾಲಕರಾಗಿ ಗುರುತಿಸಿಕೊಂಡು ಜಿಲ್ಲೆ ವಿಭಜನೆ ಆಗಲೇಬೇಕು, yellapur ಜಿಲ್ಲಾ ಕೇಂದ್ರ ಆಗಲೇಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಆಗ್ರಹವನ್ನು ವ್ಯಕ್ತಪಡಿಸುತ್ತಿರುವ ನಾಗರಿಕ ವೇದಿಕೆಯ ಅಧ್ಯಕ್ಷರಾದ ರಾಮು ನಾಯ್ಕ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಈ ಮಹನೀಯರು ಜಿಲ್ಲೆಯ ವಿಭಜನೆ ಕುರಿತು ಏನು ಮಾತನಾಡಿದ್ದಾರೆ ಅನ್ನೋದನ್ನು ಕೇಳೋಣ.
ಉತ್ತರಕನ್ನಡ ಜಿಲ್ಲೆ ಇಬ್ಬಾಗ ಆಗೋದನ್ನು ನಾನು ಒಪ್ಪೋದಿಲ್ಲ.
ಅದು ವಿಭಾಗ ಆಗದೇ ಇರೋದೇ ಒಳ್ಳೆಯದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆಂದರೆ ಉತ್ತರ ಕನ್ನಡ ಜಿಲ್ಲೆ ಒಂದು ವಿಶಿಷ್ಟವಾದಂತಹ ಜಿಲ್ಲೆ. ಆ ವಿಶಿಷ್ಟತೆಯನ್ನು ನಾವು ವಿಭಾಗಿಸಿದಾಗ ಅದು ಗೌಣ ಆಗುವ ಸಾಧ್ಯತೆ ಇದೆ. ಕಾರಣ, ಈಗ ಉತ್ತರ ಕನ್ನಡ ಜಿಲ್ಲೆ ಮೂರು ವೈವಿಧ್ಯಮಯವಾದಂತಹ ವಾತಾವರಣ ಇರೋದನ್ನು ನಾವು ನೋಡ್ತೇವೆ. ಕರಾವಳಿಯಲ್ಲಿ ಉದಾಹರಣೆಗಾಗಿ ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಭಟ್ಕಳ ಇದು ಕರಾವಳಿ ತಾಲೂಕಾಗಿದ್ದು ಬಹಳ ಸುಂದರವಾದಂತಹ ಬೀಚುಗಳನ್ನು ಒಳಗೊಂಡಿದೆ. ಅದೇ ರೀತಿಯಾಗಿ ಸಿದ್ದಾಪುರ, ಸಿರ್ಸಿ, yellapur ಅಚ್ಚ ಮಲೆನಾಡು, ಇಲ್ಲಿ ತನ್ನದೇ ಆದಂತಹ ವಿಶೇಷತೆ ಇರೋದನ್ನು ನಾವಿಲ್ಲಿ ನೋಡ್ತೇವೆ. ಅದೇ ರೀತಿಯಾಗಿ ಮುಂಡಗೋಡು, ಜೈಡಾ, ಹಳಿಯಾಳ್, ದಾಂಡೇಲಿ ಇವು ಅರೆ ಬಯಲುಸೀಮೆ ಮತ್ತು ಅರೆ ಮಲೆನಾಡನನ್ನು ಒಳಗೊಂಡಿದೆ. ಇಲ್ಲಿಯ ಆಚಾರ ವಿಚಾರ ಎಲ್ಲವೂ ಕೂಡ ವೈವಿಧ್ಯಮಯವಾಗಿದೆ. ಇಂತಹ ವೈವಿಧ್ಯಮಯವಾದ ಜಿಲ್ಲೆಯನ್ನು ವಿಭಾಗಿಸೋದು ಅಷ್ಟು ಸೂಕ್ತ ಆಗೋದಿಲ್ಲ. ಈ ವೈವಿಧ್ಯತೆಯನ್ನು ನಾವು ಇಟ್ಟುಕೊಳ್ಬೇಕು. ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಾಣುವಂಥದ್ದನ್ನು ನಾವು ಮಾಡಬೇಕು. ಆ ದೃಷ್ಟಿಯಲ್ಲಿ ಈ ಜಿಲ್ಲೆ ವಿಭಾಗ ಆಗಬಾರದು. ಆದರೆ ಜನಸಂಖ್ಯೆ ಬೆಳೆಯುತ್ತಿದ್ದಂತೆ ಆಡಳಿತಾತ್ಮಕ ಕೆಲವು ತೊಂದರೆಗಳು ಮುಂದೆ ಸಂಭವಿಸಿದರೆ ಜಿಲ್ಲೆ ವಿಭಾಗ ಮಾಡೋದು ಅವಶ್ಯಕತೆ ಕಂಡು ಬಂದಾಗ ಈ ಘಟ್ಟದ ಮೇಲಿನ ತಾಲೂಕುಗಳನ್ನೆಲ್ಲ ಸೇರಿಸಿ ಒಂದು ಜಿಲ್ಲೆಯನ್ನು ಆಗಿಸೋದಾದರೆ yellapurವೇ ಜಿಲ್ಲಾ ಕೇಂದ್ರ ಸ್ಥಳ ಆಗಬೇಕು. ಕಾರಣ, yellapur ಮಧ್ಯವರ್ತಿ ಸ್ಥಳ. ಈಗ ನೋಡಿ, yellapur ಸಿರ್ಸಿಗೆ ಹೊಂದಿಕೊಂಡಿದೆ, ಅಂಕೋಲಕ್ಕೆ ಹೊಂದಿಕೊಂಡಿದೆ, ಮುಂಡಗೋಡಕ್ಕೆ ಹೊಂದಿಕೊಂಡಿದೆ, ಹಳಿಯಾಳಕ್ಕೆ ಹೊಂದಿಕೊಂಡಿದೆ, ದಾಂಡೇಲಿಗೆ ಹೊಂದಿಕೊಂಡಿದೆ, ಕಾರವಾರಕ್ಕೆ ಹೊಂದಿಕೊಂಡಿದೆ. ಇಷ್ಟು ಜಿಲ್ಲೆಯನ್ನು ಹೊಂದಿಕೊಂಡಂಥ ತಾಲೂಕು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಯಾವ ತಾಲೂಕುಗಳು ಕೂಡ ಇಲ್ಲ. ಮತ್ತು yellapurದಲ್ಲಿ ಜಿಲ್ಲಾ ಕೇಂದ್ರಕ್ಕೆ ಬೇಕಾಗುವಂಥ ಸ್ಥಳ ಇದೆ. ರಾಷ್ಟ್ರೀಯ ಹೆದ್ದಾರಿ ಇಲ್ಲಿಂದಲೇ ಹಾದು ಹೋಗಿದೆ. ಜೊತೆಗೆ ಅಂಕೋಲ ಹುಬ್ಬಳ್ಳಿ ರೈಲ್ವೆ ಆದರೆ ಇಲ್ಲೇ ರೈಲ್ವೆ ಜಂಕ್ಷನ್ yellapurದಲ್ಲಿ ಆಗ್ತದೆ. ಈ ಎಲ್ಲ ಕಾರಣಗಳಿಂದ yellapur ಜಿಲ್ಲಾ ಕೇಂದ್ರ ಸ್ಥಳ ಆಗಬೇಕು. ಇದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ.
ಜಿಲ್ಲೆ ವಿಭಜನೆ ಆಗುವಂಥದ್ದು ಬಗ್ಗೆ ಕಳೆದ ಹಲವಾರು ವರ್ಷಗಳಿಂದ ನಮ್ಮಲ್ಲಿ ಉತ್ತರ ಕನ್ನಡ ಜಿಲ್ಲೆ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ಬೇರೆ ಬೇರೆ ದೊಡ್ಡ ದೊಡ್ಡ ಜಿಲ್ಲೆಗಳನ್ನು ವಿಭಜನೆ ಮಾಡಬೇಕು, ಚಿಕ್ಕ ಜಿಲ್ಲೆಗಳನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳ್ಕೊಂಡು. ಅದೇ ಪ್ರಕಾರದಲ್ಲಿ ಉತ್ತರ ಕನ್ನಡ ಜಿಲ್ಲೆ ಕೂಡ ವಿಭಜನೆ ಆಗಬೇಕನ್ನುವಂಥದ್ದು ಕಳೆದ ಹಲವಾರು ವರ್ಷಗಳಿಂದ ನಮ್ಮಲ್ಲಿ ನಡೀತಾ ಇರುವಂಥ ಚರ್ಚೆ. ನಮ್ಮ ಅಭಿಪ್ರಾಯ ಅಂತ ಹೇಳಿದರೆ, ಉತ್ತರ ಕನ್ನಡ ಜಿಲ್ಲೆ ಭೌಗೋಳಿಕವಾಗಿ ಅತ್ಯಂತ ದೊಡ್ಡದಾಗಿರುವಂಥ ಈ ಒಂದು ಜಿಲ್ಲೆ ಸದ್ಯದ ಮಟ್ಟಿಗೆ ವಿಭಜನೆಗಳು ಆಗಬಾರ್ದು ಅಂತ ಹೇಳ್ಕೊಂಡು, ಸಾಂಸ್ಕೃತಿಕವಾಗಿ ನಾವೆಲ್ಲರೂ ಒಟ್ಟಿಗಿದ್ದೇವೆ ಅಂತೇಳಿ. ಆದರೂ ಕೂಡ ಸರ್ಕಾರ ಯಾವುದಾದ್ರು ಒಂದು ಸಂದರ್ಭದಲ್ಲಿ ದೊಡ್ಡ ಜಿಲ್ಲೆಗಳನ್ನು ಚಿಕ್ಕದು ಮಾಡಬೇಕು, ಆಡಳಿತಕ್ಕೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಲ್ಲಿ ಸರ್ಕಾರನೇ ಏನಾದರೂ ಒಮ್ಮೆ ತೀರ್ಮಾನ ತೊಗೊಂಡ್ರೆ, ಆವಾಗ ಘಟ್ಟದ ಮೇಲೆ ಮಾಡುವಂಥ ಒಂದು ಜಿಲ್ಲೆಗೆ, ಒಂದು ಐದಾರು ತಾಲೂಕುಗಳು ಕೂರಿಸಿ ಮಾಡುವಂಥ ಜಿಲ್ಲೆಗೆ yellapur ಜಿಲ್ಲಾ ಕೇಂದ್ರ ಆಗಬೇಕನ್ನುವಂಥದ್ದು ನಮ್ಮದೊಂದು ಸ್ಪಷ್ಟವಾದಂಥ ಅಭಿಪ್ರಾಯ. ಕಳೆದ 10 ವರ್ಷಗಳಿಂದ ನಾವು ಇದರ ಬಗ್ಗೆ ಸರ್ಕಾರದ ಮಟ್ಟಿಗೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸಾಮಾನ್ಯವಾಗಿ ಕೇಳಬಹುದು, yellapur ಜಿಲ್ಲೆ ಯಾಕೆ ಆಗಬೇಕು ಅಂತ ಹೇಳ್ಕೊಂಡು. ಘಟ್ಟದ ಮೇಲೆ ಇರುವಂಥದ್ದು ಸಿದ್ದಾಪುರ, ಸಿರ್ಸಿ, ಮುಂಡಗೋಡು, yellapur, Haliyal, Dandeli, Joida, ಈ 6 ತಾಲೂಕುಗಳನ್ನು 7 ತಾಲೂಕುಗಳನ್ನು ಸೇರಿಸಿದರೆ ಅದರ ಮಧ್ಯದಲ್ಲಿ ಬರುವಂಥದ್ದು yellapur. ಆ yellapur ಮಧ್ಯದಲ್ಲಿ ಇರುವುದರಿಂದ yellapur ತಾಲೂಕು ನಾವು ಜಿಲ್ಲಾ ಕೇಂದ್ರ ಆದರೆ ಒಂದು ಪಕ್ಕದಲ್ಲಿ ನಮಗೆ ದಾಂಡೇಲಿ, ಹಳಿಯಾಳ, ಜೋಯಿಡಾ ಬರ್ತದೆ, ಇನ್ನೊಂದು ಪಕ್ಕದಲ್ಲಿ ಮುಂಡಗೋಡು, ಸಿದ್ದಾಪುರ, ಸಿರ್ಸಿ ಬರ್ತದೆ. ಇದರಿಂದ ನಮಗೆ ಆಡಳಿತ ಮಾಡ್ಕೊಳ್ಳಿಕ್ಕೂ ಅನುಕೂಲ ಆಗ್ತದೆ. ಎರಡನೇದಾಗಿ yellapur ಮಾಡೋದ್ರಿಂದ ಈ ಎಲ್ಲ ನಾನು ಹೇಳಿದಂಥ ಎಲ್ಲ ತಾಲೂಕುಗಳಿಗೆ yellapur ಒಂದು ಹೆಚ್ಚು ಕಡಿಮೆ ಒಂದು 50ರಿಂದ 60 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರ್ತದೆ. ಸ್ವಲ್ಪ ಮಟ್ಟಿಗೆ ಸಿದ್ದಾಪುರ ಒಂದು 15-20 ಕಿಲೋಮೀಟರ್ ದೂರ ಆಗೋದು ಬಿಟ್ಟರೆ ಉಳಿದದ್ದೆಲ್ಲ ಹೆಚ್ಚು ಕಡಿಮೆ 50-60 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರ್ತದೆ. ಮೂರನೇದಾಗಿ ಅಂತ ಹೇಳಿದರೆ, ಪ್ರಮುಖವಾಗಿ ಇರುವಂಥದ್ದು ಅಂತ ಹೇಳಿದರೆ, ಬೇರೆ yellapur ಬಿಟ್ಕೊಂಡು ಬೇರೆ ಜಿಲ್ಲೆಗಳನ್ನು ಮಾಡಿದರೆ ಒಂದು ಪಕ್ಕದಲ್ಲಿ ಭಾಳ ಹಿಂದುಳಿದ ಜಿಲ್ಲೆ ಆಗಿರುವಂಥ ಜೊಯ್ಡಾ ಇದ್ದಿರ್ಬೋದು, ದಾಂಡೇಲಿ, ಹಳಿಯಾಳಕ್ಕೆ ಅವಕ್ಕೆ ಭಾಳ ದೂರ ಆಗ್ತದೆ. ಈಗಾಗಲೇ ಜೊಯ್ಡಾದವರು 62 ಕಿಲೋಮೀಟರ್ ಅಂತಾರೆ ಕಾರವಾರ ಜಿಲ್ಲಾ ಕೇಂದ್ರಕ್ಕೆ. ನಾವೇನಾದ್ರು yellapur ತನಕ ಬಂದರೆ 50-60 ಕಿಲೋಮೀಟರ್ದಲ್ಲಿ ಅವ್ರು ಬರ್ಬೋದು. ಇಲ್ಲಿಂದ ಬೇರೆ ಜಿಲ್ಲೆಗೆ ಹೋದರೆ ಇನ್ನೂ 50-60 ಕಿಲೋಮೀಟ್ರ್ ಮುಂದೆ ಹೋಗಬೇಕಾಗ್ತದೆ, ಅವರಿಗೆ ಸಮಸ್ಯೆ ಆಗ್ತದೆ. ಹೀಗಾಗಿ ಜಿಲ್ಲಾ ಕೇಂದ್ರ yellapur ಅನ್ನುವಂಥದ್ದು ಆದರೆ ಬಹಳ ಇದು ಆಗ್ತದೆ. ನಮ್ಮ ಹತ್ತಿರದಲ್ಲಿ ಇರುವಂಥದ್ದು ನಮ್ಮ ರಾಜ್ಯದ ಎರಡನೇ ಒಂದು ವಾಣಿಜ್ಯ ನಗರ ಅನ್ನುವಂಥದ್ದು ಹುಬ್ಬಳ್ಳಿ. ನಮ್ಮ ಯಲ್ಲಾಪುರಕ್ಕೆ ಇರುವಷ್ಟು ಹತ್ತಿರ ಮತ್ತು ಬೇರೆ ಯಾವುದೋ ತಾಲೂಕುಗಳಿಗೆ ಇಲ್ಲ, ಅಷ್ಟು ಹತ್ತಿರದಲ್ಲಿದೆ. ಅದಕ್ಕೆ ನಮ್ಮ ವಿಮಾನ ನಿಲ್ದಾಣ ಕೂಡ ಹುಬ್ಬಳ್ಳಿಯಲ್ಲಿದೆ. ಅಲಗೇರಿಯಲ್ಲಿ, ಅಂಕೋಲಾದ ಅಲಗೇರಿ ಆಗಿರುವಂಥ ವಿಮಾನ ನಿಲ್ದಾಣ ಕೂಡ ನಮ್ಗೆ ಅತ್ಯಂತ ಹತ್ತಿರ ಇದೆ. ಜಿಲ್ಲಾ ಮಟ್ಟದ ಒಂದು ರಾಷ್ಟ್ರೀಯ ಯೋಜನಾ ಪ್ರದೇಶ ಅನ್ನುವಂಥದ್ದು ಕಾರವಾರ ಇರ್ಬೋದು, ಕೈಗಾ ಇರ್ಬೋದು, ಯಲ್ಲಾಪುರದ ನೇರವಾದಂಥ ರಸ್ತೆ ಸಂಪರ್ಕಗಳು ಇದ್ದಾವೆ. ಹಾಗಾಗಿ yellapur ಒಂದು ಜಿಲ್ಲೆ ಆಗಿಬಿಟ್ರೆ ಮುಂದಿನ ದಿನಗಳಲ್ಲಿ ಎಲ್ರಿಗೂ ಒಂದು ಅನುಕೂಲ ಆಗ್ತದೆ ಅನ್ನುವಂಥದ್ದು ನಾವು ಈ ಸಂದರ್ಭದಲ್ಲಿ ಸರ್ಕಾರಕ್ಕೂ ಕೂಡ ಅನೇಕ ಬಾರಿ ಒತ್ತಾಯವನ್ನು ಮಾಡಿದ್ದೇವೆ ಮತ್ತು ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಕನ್ನಡ ಜಿಲ್ಲೆಯಲ್ಲಿ ಭೌಗೋಳಿಕವಾಗಿ yellapur taluk ಅತ್ಯಂತ ದೊಡ್ಡದಾದಂಥ ಪ್ರದೇಶ ಮತ್ತು yellapur ನಗರ ಕೂಡ ಅತ್ಯಂತ ದೊಡ್ಡದಾದ ಪ್ರದೇಶ. ನನಗೆ ಗೊತ್ತಿದೆ, ನಾನು ಪಟ್ಟಣ ಪಂಚಾಯಿತಿ ಅಧ್ಯಕ್ಷನಾಗಿ ನನಗೆ ಇಲ್ಲಿಯ ಭೌಗೋಳಿಕವಾಗಿ ವಿಸ್ತಾರಗಳು ಕೂಡ ಗೊತ್ತಿದೆ. ಮತ್ತು ನನಗೂ ಸಾಮಾನ್ಯ ಒಂದು ಕಲ್ಪನೆ ಇದೆ, ಜಿಲ್ಲಾ ಕೇಂದ್ರ ಆಗಬೇಕಿದ್ರೆ ಅದಕ್ಕೆ ಒಂದು ನೂರಾರು ಎಕರೆ ಜಾಗಗಳು ಬೇಕು, ಬೇರೆ ಬೇರೆ ಜಿಲ್ಲಾ ಮಟ್ಟದ ಕಟ್ಟಡಗಳು ಇತ್ಯಾದಿಗಳಾಗಬೇಕೆ. ಅಂಥ ದೊಡ್ಡದಾದಂಥ ರೆವಿನ್ಯೂ ಜಾಗ ಕೂಡ ಯಲ್ಲಾಪುರದಲ್ಲಿ ಇದೆ. ಹಾಗಾಗಿ ಅದಕ್ಕೆ ಬೇರೆ ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಸ್ಗಳಿಗೆ ಸ್ಥಳಾವಕಾಶ ಇಲ್ಲ ಅನ್ನುವಂಥದ್ದಲ್ಲ, ಉಳಿದದಕ್ಕಿಂತ ನಮ್ಮಲ್ಲಿ ಆ ಸ್ಥಳಾವಕಾಶಗಳು ಇದೆ.
GN Bhat Tattigadde, e-yellapur Digital News, Yellapur. Shri Siddhivinayak Traders, Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, yellapur.